ಪ್ರಶ್ನಾರ್ಥಕ ಸರ್ವನಾಮ.
ಇಂಟರಾಗೇಟಿವ್ ಪ್ರೊನೌನ್. ಉದಾಹರಣೆಗಳು. ಉದಾಹರಣೆ 1: ಯಾರು ಬಂದರು? ಯಾವನು ಬಂದನು? ನೀನು ಏನು ಮಾಡಿದೆ? ನೀನು ಏಕೆ ಬಂದೆ? ಅವರು ಏನು ಮಾಡುತ್ತಿದ್ದಾರೆ? ನೀವು ಯಾರೊಂದಿಗೆ ಬಂದಿದ್ದೀರಿ? ನೀವು ಯಾರು? ನಿಮ್ಮಲ್ಲಿ ಯಾರು ಉತ್ತಮರು? ನೀವು ಯಾವ ಹೂವನ್ನು ಇಷ್ಟಪಡುತ್ತೀರಿ? ನಿಮ್ಮ ಊರು ಯಾವುದು? ಈ ವಾಕ್ಯಗಳಲ್ಲಿ ಪ್ರಶ್ನೆ ಕೇಳುವ ಸಂದರ್ಭದಲ್ಲಿ ಸರ್ವನಾಮಗಳನ್ನು ಬಳಸಲಾಗಿದೆ. ಇವುಗಳನ್ನು ಆತ್ಮಾರ್ಥಕ ಸರ್ವನಾಮ ಎನ್ನುವರು. ಈ ವಾಕ್ಯಗಳಲ್ಲಿ ಯಾರು, ಯಾವನು, ನೀನು, ಅವನು, ನೀವು, ನಿಮ್ಮ ಇವೆಲ್ಲವೂ ಪ್ರಶ್ನಾರ್ಥಕ ಸರ್ವನಾಮಗಳಾಗಿವೆ. ಆತ್ಮಾರ್ಥಕ ಸರ್ವನಾಮ, ರಿಫ್ಲೆಕ್ಸಿವ್ ಪ್ರೊನೌನ್. ಉದಾಹರಣೆಗಳು: ಸೃಜನ್ ತನ್ನ ಪುಸ್ತಕವನ್ನು ಕಳೆದು ಬಿಟ್ಟನು. ರಾಜು ತನಗೆ ಪುಸ್ತಕವು ಬೇಕೆಂದು ಕೇಳಿದನು. ಅವರು ತಮ್ಮನ್ನು ಆಟದಲ್ಲಿ ತೊಡಗಿಸಿಕೊಂಡರು. ತಾವು ಮನೆಗೆ ಹೋಗಿ ತಮ್ಮದು ಊಟ ಆಯಿತೆ? ತನ್ನ ಪುಸ್ತಕ ಕಳೆದು ಬಿಟ್ಟನು. ತಾನು ಊಟ ಮಾಡುವುದಿಲ್ಲ. ತಾವು ಬೇಗ ಊಟ ಕೊಡಿ. ತಮ್ಮವರು ಯಾರೆಂದು ತಿಳಿಯಲಿಲ್ಲ. ತಾವು ಬೇಗ ಊಟ ಮಾಡಿ. ಈ ವಾಕ್ಯಗಳಲ್ಲಿ ತಾನು, ತಾವು, ತಮ್ಮನ್ನು, ತಮಗೆ, ತಮ್ಮ ಎಂದು ಸರ್ವನಾಮಗಳನ್ನು ಬಳಸಲಾಗಿದೆ. ಇವುಗಳನ್ನೇ ಆತ್ಮಾರ್ಥಕ ಸರ್ವನಾಮಗಳು ಎನ್ನುವರು. ತನ್ನನ್ನು ತಾನೇ ಆತ್ಮಪೂರ್ವಕವಾಗಿ ಸಂಬೋಧಿಸಿಕೊಳ್ಳಲು ಬಳಸುವ ಸರ್ವನಾಮವೇ ಆತ್ಮಾರ್ಥಕ ಸರ್ವನಾಮ. ಹಳೆಗನ್ನಡದಲ್ಲಿ ತಾನ್ ಎಂಬುದು ಏಕವಚನವಾಗಿಯೂ ತಾಮ್ ಎಂಬುದು ಬಹುವಚನವಾಗಿಯೂ ಬಳಕೆಗೊಳ್ಳುತ್ತಿದೆ. ಹೊಸಗನ್ನಡದಲ್ಲಿ ತಾನು, ತಾವು ಎಂದು ಬಳಕೆಯಾಗುತ್ತಿದೆ.